ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ 11ರ ಒಂದು ಇವತ್ತಿನ ಕಿಚ್ಚನ ಪಂಚಾಯಿತಿ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಕಳೆದ ವಾರದಲ್ಲಿ ಆದಂತಹ ಘಟನೆಗಳು ಅಂದರೆ ಹಲವಾರು ಘಟನೆಗಳನ್ನು ಈ ಒಂದು ಮನೆ, ಬಿಗ್ ಬಾಸ್ ಮನೆ ಎದುರಿಸಿತ್ತು. ಆ ಒಂದು ಘಟನೆಗಳ ಬಗ್ಗೆ ಈಗ ಕಿಚ್ಚ ಸುದೀಪ್ ಅವರು ಈ ಒಂದು ಪಂಚಾಯಿತಿಯಲ್ಲಿ ಮಾತನಾಡಲಿದ್ದಾರೆ. ಮುಖ್ಯವಾಗಿ ಶಿಶಿರ್ ಹಾಗೂ ಚೈತ್ರ ಅವರ ಬಗ್ಗೆ ಹಾಗೂ ಮೋಕ್ಷಿತಾ ಹಾಗೂ ಧನರಾಜ್ ನಡುವಿನ ಒಂದು ಜಗಳದ ಬಗ್ಗೆ ಕಿಚ್ಚ ಅವರು ಸಖತ್ತಾಗಿ ಕ್ಲಾಸ್ ತಗೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಕಳೆದ ವಾರದಲ್ಲಿ ಚೈತ್ರ ಅವರ ಒಂದು ಮೋಸದಾಟ, ಏಕೆಂತಂದರೆ ಈ ಒಂದು ಜೋಡಿ ಟಾಸ್ಕ್ನಲ್ಲಿ ಶಿಶಿರ್ ಅವರ ಒಂದು ಜೋಡಿಯಾಗಿ ಚೈತ್ರ ಅವರು ಆಟವನ್ನು ಆಡ್ತಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಈ ಒಂದು ನಾಮಿನೇಷನ್ ಅಂತ ಬಂದಾಗ ಶಿಶಿರ್ ಅವರು ತಮ್ಮ ಒಂದು ನಾಮಿನೇಷನನ್ನು ತಮಗೆ ತಗೊಂಡು ಈ ಒಂದು ಚೈತ್ರ ಅವರನ್ನು ಸೇವ್ ಮಾಡ್ತಾರೆ. ಸೊ ಅವರು ತಂಗಿಯಾಗಿ ಒಂದು ತಂಗಿ ರೂಪದಲ್ಲಿ ಈ ಒಂದು ಚೈತ್ರ ಅವರನ್ನು ಸೇವ್ ಮಾಡ್ತಾರೆ. ಅದಾದ ನಂತರ ಚೈತ್ರ ಅವರು ಕೂಡ ತುಂಬಾ ಕನ್ವಿನ್ಸ್ ಮಾಡ್ತಾರೆ. ಯಾಕೆಂತಂದರೆ ಅವರು ಹೊರಗಡೆ ಅಂದರೆ ಮನೆ ಒಳಗಡೆ ಹೋಗೋಕ್ಕಿಂತ ಮುಂಚೆ ಸಮಾಜದಲ್ಲಿ ಒಂದು ನೆಗೆಟಿವ್ ಒಪಿನಿಯನನ್ನು ಕ್ರಿಯೇಟ್ ಮಾಡಿಕೊಂಡು ಬಿಗ್ ಬಾಸ್ ಮನೆಗೆ ಹೋಗಿದ್ರು. ಸೊ ಬಿಗ್ ಬಾಸ್ ಮನೆಗೆ ಹೋದ ನಂತರ ಕೆಲವೊಂದಿಷ್ಟು ಮಂದಿಗೆ ನಾನು ಈ ರೀತಿ ಪ್ರೂವ್ ಮಾಡಿ ತೋರಿಸ್ತೀನಿ ನಾನೇನು ಅನ್ನೋದನ್ನು, ಕೆಲವೊಂದಿಷ್ಟು ಜನರಿಗೆ ನಾನು ಏನು ಅಂತ ಪ್ರೂವ್ ಮಾಡಬೇಕು ಅಂತ ಚೈತ್ರ ಅವರು ಶಿಶಿರ್ ಅವರನ್ನು ಕನ್ವಿನ್ಸ್ ಮಾಡ್ತಾರೆ. ಅವರ ಮಾತಿಗೆ ಕರಗಿದಂಥ ಶಿಶಿರ್ ಅವರು ನಾಮಿನೇಷನನ್ನು ತಮ್ಮ ಮೇಲೆ ಹಾಕೊತಾರೆ, ಚೈತ್ರ ಅವರನ್ನು ಸೇವ್ ಮಾಡ್ತಾರೆ. ಆದರೆ ಅದಾದ ನಂತರ ಚೈತ್ರ ಅವರು ಶಿಶಿರ್ ಅವರಿಗೆ ಮೋಸ ಮಾಡಿಬಿಡೋದು. ಹೌದು ಸ್ನೇಹಿತರೆ, ಬಿಗ್ ಬಾಸ್ ಒಂದು ಟ್ರಂಪ್ ಕಾರ್ಡ್ ಪ್ಲೇಯರನ್ನು ಆಪ್ಷನ್ ಆಗಿ ಉಳಿದ ಸದಸ್ಯರು ಅಂದರೆ ಮಹಿಳಾ ಸದಸ್ಯರು ಎಲ್ರಿಗೂ ಒಂದು ಆಪ್ಷನನ್ನು ಕೊಡ್ತಾರೆ. ಆಗ ಅವರ ಒಂದು ಜೋಡಿಯನ್ನು ಮುರಿದು ಆ ಒಂದು ಟ್ರಂಪ್ ಕಾರ್ಡ್ ಆಟಗಾರರನ್ನು ಸೆಲೆಕ್ಟ್ ಮಾಡುವಂಥ ಆಪ್ಷನ್ ಇರುತ್ತೆ. ಆ ಒಂದು ಟೈಮ್ನಲ್ಲಿ ತನ್ನನ್ನು ಸೇವ್ ಮಾಡಿದಂಥ ಶಿಶಿರ್ ಅವರನ್ನು ಸೇವ್ ಮಾಡದೆ ಒಂದು ಜೋಡಿಯನ್ನು ಮುರಿದುಕೊಳ್ಳುವಂಥ ಆಪ್ಷನನ್ನು ಚೈತ್ರ ಅವರು ಒಂದು ಆಪ್ಷನನ್ನು ತಗೊಳ್ತಾರೆ. ಸೊ ಇದು ನೋಡುವಂಥ ಪ್ರೇಕ್ಷಕರಿಗೆ ಒಂದು ರೀತಿಯಲ್ಲಿ ಮೋಸದಂತೆ ಕಾಣಿಸುತ್ತೆ. ಯಾಕೆಂತಂದರೆ ಅಷ್ಟೊಂದು ಹೆಲ್ಪ್ ಮಾಡಿ ತನ್ನನ್ನು ತಾನು ನಾಮಿನೇಟ್ ಮಾಡಿಕೊಂಡು ಚೈತ್ರ ಅವರನ್ನು ಸೇವ್ ಮಾಡಿದ ನಂತರವೂ ಕೂಡ ಅವರ ಒಂದು ಜೋಡಿಯನ್ನು ಮುರ್ಕೊಂಡು ಟ್ರಂಪ್ ಕಾರ್ಡ್ ಪ್ಲೇಯರನ್ನು ಪಡೆಯೋದಕ್ಕೆ ಚೈತ್ರ ಅವರು ಸೆಲೆಕ್ಟ್ ಮಾಡಿದಾಗ ಇದು ಒಂದು ರೀತಿಯಲ್ಲಿ ಬೆನ್ನಿಗೆ ಚೂರಿ ಅಂತಲೇ ಹೇಳ್ಬೋದು. ಅದಾದ ನಂತರ ವಿಷಯ ಗೊತ್ತಾಗಿ ಶಿಶಿರ್ ಅವರು ಕೂಡ ತುಂಬಾ ಕೋಪಗೊಳ್ತಾರೆ. ಹಲವಾರು ರೀತಿಯ ಮಾತುಗಳನ್ನು ಚೈತ್ರ ಅವರ ಮೇಲೆ ಆಡ್ತಾರೆ. ಸೊ ಎಲ್ಲ ಟಾಸ್ಕ್ಗಳು ಆದ ನಂತರ ಚೈತ್ರ ಅವರು ತಮಗೆ ಏನೋ ಆಗಿದ್ದ ರೀತಿಯಲ್ಲಿ ಅಂದರೆ ಆರೋಗ್ಯ ಸಮಸ್ಯೆ ಆದ ರೀತಿಯಲ್ಲಿ ಬಾತ್ರೂಮ್ನಲ್ಲಿ ಕಾಣಿಸ್ಕೊಳ್ತಾರೆ. ಸೊ ಜನರು ಕೂಡ ಇದನ್ನೆಲ್ಲ ನೋಡಿದ ನಂತರ ಈ ಒಂದು ಕಳಪೆಯನ್ನು ಚೈತ್ರ ಅವರಿಗೆ ಸಿಗುತ್ತೆ ಅಂತ ಡ್ರಾಮಾ ಮಾಡ್ತಿದ್ದಾರೆ ಅಥವಾ ನಾಟಕ ಮಾಡಿ ಈ ರೀತಿ ಆರೋಗ್ಯ ಸಮಸ್ಯೆಯನ್ನು ತೋರಿಸಿದ್ದಾರೆ ಅಂತ ಪ್ರೇಕ್ಷಕರು ಕಾಮೆಂಟ್ ಸೆಕ್ಷನ್ಗಳಲ್ಲಿ ಮಾತಾಡ್ಕೊಳ್ತಾ ಇದ್ದಾರೆ. ಸೊ ಇದೆಲ್ಲದರ ಬಗ್ಗೆ ಈಗ ಕಿಚ್ಚ ಸುದೀಪ್ ಅವರು ಕಿಚ್ಚನ ಪಂಚಾಯಿತಿಯಲ್ಲಿ ಕ್ಲಾಸನ್ನು ತಗೊಂಡಿದ್ದಾರೆ. ಸೊ ಚೈತ್ರ ಅವರನ್ನು ಹೊರತುಪಡಿಸಿದರೆ ಮೋಕ್ಷಿತ್ ಅವರನ್ನು ಕೂಡ ದೊಡ್ಡ ಕ್ಲಾಸನ್ನು ತಗೊಳ್ಳಲಾಗಿದೆ. ಯಾಕೆಂತಂದರೆ ಧನರಾಜ್ ಹಾಗೂ ಮೋಕ್ಷಿತ್ ಅವರು ಒಂದು ಜೋಡಿ ಟಾಸ್ಕ್ನಲ್ಲಿ ಜೋಡಿಯಾಗಿ ಕಾಣಿಸ್ಕೊಂಡಿದ್ರು. ಸೊ ಆ ಒಂದು ಟೈಮ್ನಲ್ಲಿ ಧನರಾಜ್ ಅವರು ತುಂಬಾ ಒಂದು ಇನ್ನೋಸೆಂಟ್ ಅಂತ ತಿಳ್ಕೊಂಡು ಮೋಕ್ಷಿತ್ ಅವರು ತುಂಬಾ ಒಂದು ರೂಡ್ ಆಗಿ ಬಿಹೇವಿಯರನ್ನು ಮಾಡಿದ್ದಾರೆ. ಯಾಕೆಂತಂದರೆ ಅವರು ಇನ್ನೋಸೆಂಟ್ ಇರೋದ್ರಿಂದ ಅವ್ರಿಗೆ ಗದರಿಸಿ ಹಾಗೂ ಏನೇ ಒಂದು ಟಿಪ್ಸನ್ನು ಕೊಡೋಕೆ ಹೋದರೂ ಕೂಡ ಅದನ್ನು ಕೇಳ್ದೇನೆ ನಾನೇ ಈ ಒಂದು ಟೀಮ್ನ ಕ್ಯಾಪ್ಟನ್ ಅನ್ನೋ ರೀತಿಯಲ್ಲಿ ಬಿಹೇವನ್ನು ಮಾಡಿರ್ತಾರೆ. ಸೊ ಈ ಒಂದು ವಿಷಯಕ್ಕೂ ಕೂಡ ಪ್ರೇಕ್ಷಕರು ಮೋಕ್ಷಿತ್ ಅವರ ವಿರುದ್ಧ ಕಾಮೆಂಟ್ ಸೆಕ್ಷನ್ಗಳಲ್ಲಿ ಬೈತಾ ಇದ್ದಾರೆ. ಸೊ ಹೀಗಾಗಿ ಇವತ್ತಿನ ಒಂದು ಕಿಚ್ಚನ ಪಂಚಾಯಿತಿ ತುಂಬಾ ಒಂದು ಒಳ್ಳೆಯ ರೀತಿಯಲ್ಲಿ ಆಗಲಿದೆ. ಸೊ ಇದ್ರ ಬಗ್ಗೆ ನಿಮ್ಗೇನು ಅನಿಸುತ್ತೆ ಅನ್ನೋದನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೂ ಯಾರ್ಯಾರು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you so much.